ಗುಜರಾತಿನ ಅತಿ ದೊಡ್ಡ ಲೆಗಿನ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರಿ, ಸೌತ್ ಇಂಡಿಯಾದಲ್ಲಿ ಅತಿ ಹೆಚ್ಚು ಮಾರಾಟವಾಗುವ legging brand. Do you know where I am standing? ನಾನು ನಿಂತಿದ್ದೀನಿ ಗುಜರಾತಿನ ಅತಿ ದೊಡ್ಡ ಲೆಗಿನ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರಿಯ ಹೊರಗೆ. ಇಲ್ಲಿ ಪ್ರತಿದಿನ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಲೆಗಿನ್ಸ್ಗಳು ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಮತ್ತು ಇಲ್ಲಿ ಮುನ್ನೂರಕ್ಕೂ ಹೆಚ್ಚು ಜನ ಕೆಲಸ ಮಾಡ್ತಿದ್ದಾರೆ. Welcome to G M Hosiery. South ಇಂಡಿಯಾದಲ್ಲೇ ಮಾರಾಟವಾಗುವ ಅತಿ ದೊಡ್ಡ ಬ್ರ್ಯಾಂಡ್ ಜಿಎಂ ಒಸೇರಿಯಾ ಪ್ರೊಡಕ್ಷನ್ ಎಷ್ಟು ದೊಡ್ಡದಿದೆ ಅಂದರೆ, ಇದರ ಪ್ರೊಡಕ್ಷನ್ ಉತ್ತರದಿಂದ ದಕ್ಷಿಣ ಬೆಂಗಳೂರಿನ ಬಾರ್ಡರ್ ನಲ್ಲಿ ಅರೇಂಜ್ ಮಾಡಿದ್ರೆ ಫುಲ್ ಬಾರ್ಡರ್ ಈಸಿಯಾಗಿ ಕವರ್ ಆಗುತ್ತೆ. ಜಿಎಂ ಹೊಸೇರಿಯಲ್ಲಿ ತಯಾರಿಸುವ ಲೆಗಿನ್ಸ್ಗಳು ಯಾಕೆಷ್ಟು ವಿಶೇಷವಾಗಿವೆ? ಇದು ಜಿಎಂ ಒಸೇರಿಯಾ ಕಟಿಂಗ್ ಡಿಪಾರ್ಟ್ಮೆಂಟ್. ಇಲ್ಲಿ ಪ್ರತಿದಿನ ಆರರಿಂದ ಏಳು ಬೇರೆ ಬೇರೆ ಬಣ್ಣದ ಪ್ರಾಡಕ್ಟ್ಸ್ ಗಳನ್ನು ಕತ್ತರಿಸಲಾಗುತ್ತೆ ಮತ್ತು ಪ್ರತಿ ಬಣ್ಣದಲ್ಲೂ ಮೂರರಿಂದ ನಾಲ್ಕು ಸಾವಿರ ಪ್ರಾಡಕ್ಟ್ ಗಳನ್ನು ಕತ್ತರಿಸಲಾಗುತ್ತೆ. ಇಲ್ಲಿ ಯಾವ ಮಟ್ಟದಲ್ಲಿ ಬಲ್ಕ್ ಪ್ರೊಡಕ್ಷನ್ ಆಗ್ತಿದೆ ಅಂತ ನೋಡಬಹುದು. ಇಲ್ಲಿ ಹೈಟೆಕ್ ಸ್ಟಿಚಿಂಗ್ ಮಿಷಿನ್ ಗಳನ್ನು ಇಟ್ಟಿದ್ದಾರೆ. ಅವು ಎನ್ಶೂರ್ ಮಾಡುತ್ತೆ ಬಲ್ಕ್ ಪ್ರೊಡಕ್ಷನ್ ಜೊತೆಗೆ up to the mark quality production, ಏಕೆಂದರೆ ಇದರ ಸ್ಟಿಚಿಂಗ್ ಪರ್ಫೆಕ್ಟ್ ಮತ್ತು ಫಿಟ್ಟಿಂಗ್ ಆಗಿರಲಿ ಅಂತ. ಜಿಎಂ ಹೊಸೇರಿಯಲ್ಲಿ ಐವತ್ತು ಹೈಟೆಕ್ ಪ್ರೆಸ್ ಇವೆ. ಅವು ಎನ್ಶೂರ್ ಮಾಡುತ್ತೆ ಒಂದು ಕ್ರೀಸ್ ಫ್ರೀಸ್ ಪ್ರಾಡಕ್ಟ್ ಮತ್ತು ಅದರಿಂದ ಮೆಟೀರಿಯಲ್ ಮತ್ತು ಸ್ಟ್ರೆಚಬಿಲಿಟಿಗೆ ಯಾವುದೇ ತೊಂದರೆ ಆಗುವುದಿಲ್ಲ. ಇಲ್ಲಿ ಥ್ರೆಡ್ ಸಕಿಂಗ್ ಮಿಷಿನ್ ಗಳನ್ನು ಇರಿಸಲಾಗಿವೆ, ಯಾಕಂದರೆ ಪ್ರತಿಯೊಂದು ಪ್ರಾಡಕ್ಟ್ ನ ಡಸ್ಟ್ ಪಾರ್ಟಿಕಲ್ಸ್ ಗಳೆಲ್ಲವೂ ಕ್ಲೀನ್ ಆಗ್ಲಿ ಅಂತ ಮತ್ತು ನಿಮಗೆ ಪರ್ಫೆಕ್ಟ್ ಪ್ರಾಡಕ್ಟ್ ಮಾತ್ರ ಡೆಲಿವರಿ ಆಗುತ್ತೆ. ಮತ್ತು ಇದು ಜಿಎಂ ಹೊಸೇರಿಯಾ ಪ್ಯಾಕಿಂಗ್ ಡಿಪಾರ್ಟ್ಮೆಂಟ್. ಇಲ್ಲಿ ಪ್ರತಿದಿನ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಪ್ರಾಡಕ್ಟ್ಸ್ ಗಳನ್ನು ಪ್ಯಾಕ್ ಮಾಡಲಾಗುತ್ತೆ. ಈ ಫ್ಯಾಕ್ಟರಿ ಮುನ್ನೂರಕ್ಕೂ ಹೆಚ್ಚು ಜನಕ್ಕೆ ಕೆಲಸ ಕೊಡುತ್ತೆ. ಜಿಎಂ ಹೊಸೇರಿಯಾ ಲೆಗಿನ್ಸ್ ಹೆವಿ ಜಿಎಸ್ಎಂ ಇಂದ ತಯಾರಿಸಲಾಗಿದೆ. ಎಷ್ಟು ಸ್ಟ್ರೆಚ್ ಮಾಡಿದ್ರೂ ಕೂಡ ಟ್ರಾನ್ಸ್ಪರೆಂಟ್ ಆಗಿ ಕಾಣಿಸುವುದಿಲ್ಲ. ಜಿಎಂ ಹೊಸೇರಿಯಾ ಲೆಗಿನ್ಸ್ಗಳ ಒಳಗೆ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂದ್ರೆ ಫುಲ್ ಸ್ಪ್ಲಿಟ್ ಮಾಡಿದ್ರೂ ಕೂಡ ಅದು ಹರಿದು ಹೋಗುವುದಿಲ್ಲ. ಈ ಸ್ಟ್ರಾಂಗ್ ಮತ್ತು ಡ್ಯೂರಬಲ್ ಲೆಗಿನ್ ಹಾಕಿಕೊಳ್ಳುವುದರಲ್ಲೂ ಎಷ್ಟು ಕಂಫರ್ಟಬಲ್ ಆಗಿದೆ ಅಂದ್ರೆ ನೀವು ಇದನ್ನ ರಾತ್ರಿ ಹಾಕೊಂಡು ಕೂಡ ಆರಾಮಾಗಿ ಮಲಗಬಹುದು, ಯಾವುದೇ ರೀತಿ ತೊಂದರೆ ಆಗುವುದಿಲ್ಲ. ಜಿಎಂ ಹೊಸೇರಿಯಾ ಲೆಗಿನ್ಸ್ ಬಹಳಷ್ಟು ಬ್ರೈಟ್ ಮತ್ತು ಕಲರ್ಫುಲ್ ಕಲರ್ಸ್ ಗಳಲ್ಲಿ ಅವೈಲಬಲ್ ಇದೆ. ಹಾಗೆ ಇದರ ಕಲರ್ ವಾಶ್ ಮಾಡಿದ ಮೇಲೂ ಯಾವುದೇ ಕಾರಣಕ್ಕೂ ಕಲರ್ ಹೋಗುವುದಿಲ್ಲ. ಈ ಲೆಗಿನ್ಸ್ಗಳನ್ನು ಎಷ್ಟು ಸಾರಿ ವಾಶ್ ಮತ್ತು ಯೂಸ್ ಮಾಡಿದ್ರೂ ಕೂಡ ಗುಳ್ಳೆಗಳು ಬರುವುದಿಲ್ಲ ಮತ್ತು ಎಷ್ಟು ಸ್ಟ್ರೆಚ್ ಮಾಡಿದರೂ ಮತ್ತು ವಾಶ್ ಮಾಡಿದರೂ ಕೂಡ ಇದರ ಶೇಪ್ ಹಾಗೆ ಇರುತ್ತೆ.
ಜಿಎಂ ಹೊಸೇರಿಯಲ್ಲಿ ಕ್ವಾಲಿಟಿ ಕಂಟ್ರೋಲ್ಗಾಗಿ ತುಂಬಾ ಹೆಚ್ಚು ಗಮನ ಕೊಡಲಾಗುತ್ತೆ. ಪ್ರತಿಯೊಂದು ಪೀಸ್ ಕೂಡ ಸ್ಪಷ್ಟವಾಗಿ ಚೆಕ್ ಮಾಡಲಾಗುತ್ತೆ. ಇದಕ್ಕಾಗಿ ಇಲ್ಲಿ ಸಾವಿರದಲ್ಲಿ ಎಲ್ಲೋ ಒಂದು ಪ್ರಾಡಕ್ಟ್ ಮಾತ್ರ ಡಿಫೆಕ್ಟ್ ಆಗಿರುತ್ತೆ.